ಇಲ್ಲೇ.
ಹಾವು ಬರ್ಲಿಲ್ಲ, ಅದ್ ಗುಂಡಿನೇ ಮುಚ್ಚಾಕ್ಬಿಟ್ರು ಅವ್ರು. ಹಾ. ಅದ್ ಗುಂಡಿ ಒಳಗ್ ಸೇರ್ಕೊಂಡೆ. ಇಲ್ಲ ಕಣೋ, ಕಟ್ಸ್ಲೇ ಇಲ್ಲ ಅವರು.
ಏ
ಗುರು, ಅಲ್ಲಿ ಯಾರು ತಗೋಬಲ್ಲ.
ಟಾರ್ಚ್ ಕೊಡ್ರ.
ಟಾರ್ಚ್ ಇತ್ತಲ್ಲ, ಯಾರ ಕೈಲಿ? ಒಬ್ಬ ಕೈಲಿ ಬ್ಯಾಟ್ರಿ ಇತ್ತಲ್ಲ.
ಏಯ್, ಬ್ಯಾಟ್ರಿ ಕೊಡಲಿ.
ಏ, ಬ್ಯಾಟ್ರಿ ಕೊಡು.
ಓಯ್, ದೊಡ್ಡ ಬ್ಯಾಟ್ರಿ ಕೊಡಿ, ಯಾವ್ದೋ ತಗೊಳ್ಳಿ.
ಹಿಡ್ಕೊಳ ಇಲ್ಲ.
ಕಾಂಚನ ಕೊಟ್ಬಿಡು ಮಚ್ಚಿದ್ನ.
ಟಾರ್ಚ್ ಕೊಡ. ಇಲ್ಲಿ.
ಕೊಟ್ಬಿಡ ಮನೆ.
ಅಲ್ಲಿ ಕೊಡು ಮರದು.
ಹಾ,
ಅಲ್ಲಿ ಹೋಗಿದ್ದು ಬಗ್ಲೇ ಇಲ್ಲ ಆಚೆಗೆ.
ಈ ಪೈಪ್ ಎತ್ಕೊಡ.
ಎಷ್ಟಿಗಲ್ಲ ಕ್ಯಾನ್ಸಿ
ನೀವು ಬಂದ್ರೆ ಹಿಂದಕ್ಕೆ.
ಇನ್ನು ಬಗ್
ಬಾಲಲ್ಲ ಲೈಟ್ ಅದು.
ನೀನ್ ಪೈಪ್ ಹೊಡಿಬೇಡ, ಅರೆ ಹೊಡಿಬೇಡ.
ಮತ್ತೆ ಬಾಲದು ಅಂತಿದ್ರಿ.
ಅಣ್ಣ, ಇಲ್ಲೇ ಇದೆ ನೋಡಿ.
ಕ್ಯಾಶ್ ಕ್ಯಾಶ್
ಅಣ್ಣ, ಕಾಫಿ ಚೆನ್ನಾಗಿದ್ದೀರಾ?
ಹಾ ಹಾ.
ಹ್ಞೂ ಅಣ್ಣ, ಅದೇ ಅಲ್ಲೇನೆ ನೋಡಿ.
ಏಯ್, ಬಾರ ಹಿಂದಕ್ಕೆ.
ಆನೆಗೆ ಎಷ್ಟು ಭಯ ಅಲ್ಲ.
ಆನಂದಣ್ಣ ಅವಾಗ್ಲಿಂದ ಹತ್ರನೇ ಹೋಯ್ತಿಲ್ಲ. ಬೇಕನೇ. ಏಯ್ ಏ, ಅವನೇನು ಹೊಸ ಹುಡುಗ.
ಇದೆ ಅಲ್ವಾ?
ಒಂದ್ಸತಿ ಹೇಳಿದ್ರೆ ಅರ್ಥ ಆಯ್ತಲ್ವಾ ನಿಮ್ಗೆ?
ನಾಗರಾವು ನೋಡಿ.
ಸುಮಾರು ದಿನ ಇಲ್ಲೇ ಐತೆ. ಒಂದು ಕುಡ್ಲು ಇರ್ಬೇಕು, ಕುಡ್ಲು.
ಎಷ್ಟೋ ಕೂತೆ.
ಎಸ್.
ಚಾರ್ಜ್ ಆಫ್ ಮಾಡ್ಕೋ ಸುಮ್ಮನೆ.
ಹೇಳೋದು ಅರ್ಥ ಆಯ್ತಾ?
ಕರೆಂಟ್ ಬಿಲ್ ಜಾಸ್ತಿ ಬರ್ತದೆ.
ಸತ್ತನ ಕಾಲಕ್ಕೆ.
ಅಲ್ಲ, ಮನೇಲೂ ಯಾರು ಇಲ್ಲ.
ಬೇಗ ಕೂತ್ಕೋ.
ಆ, ಇಲ್ಲ.
ಆಯ್ತು ಕಣೋ, ಹೋಗು ಅಲ್ಲಿ ಅಭಿ ಅವ್ನು.
ಹೋಗ್ಲಾ ಮನೆ ತಾವು?
ಓಡೋಗ್ಲ ಹೋಗಿ.
ಏ ರಾಜಪ್ಪ ನಗರ ಕಳ್ಸೋನಿ.
ಸರಿಯಾಗಿ ಅದಲ್ಲೂ. ಸುಮ್ಮನೆ ಸಿಕ್ದಂದಲ್ಲ ಕಿತ್ತ.
ಏ ಮುಚ್ಚೆ ಬಾಯ. ಎಪ್ಪಡೆ ಅವಳೆ ಅವಳ ಅತ್ತೆ.
ಸರಿಯಾಗಿ ಅದೇ.
ಪಾರಿವಾಳ ತಿನ್ಕೊಂಡ್ಬಿಡ್ತದೆ. ಅಲ್ಲೇ ಹೋಗ್ರಿ, ಆ ಕಡೆಯಿಂದಾನೆ.
ಹಾ, ಹೋಗಮ್ಮ ಕಡೆಗೆ. ಎಲ್ಲ ಹೋಯ್ತಲ್ಲ.
ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಚಿಂದಿ ಆಗಿ ಕೊಡ್ತಾನೆ ಅವನು.
ಹಾ, ಸಾಕು.
ಅಂಕಲ್ ಡಬ್ಬ.
ವಿಡಿಯೋ ಮಾಡ ತರುಣ, ಸ್ನ್ಯಾಪ್ ಹಾಕೊಳ.
ಸರಿ, ಸೌಂಡ್ ಮಾಡ್ಬಿಡ್ರಿ, ಗಲಾಟೆ ಮಾಡ್ಬಿಡ್ರಿ.
ಏ, ಸುಮ್ನೆ ಇರ್ರ.
ಏ
ಏನು?
ಇಲ್ಲಿ ಸಿಕ್ ಸಿಕ್ತು ಬಿಡ್ರಿ, ಬೇಡ.
ಎಲ್ಲಿ ಮಡಗ್ದಿ?
ಅದೇ ಆಯ್ತು ದೊಡ್ಡದು.
ಮಾಡ್ತೀನಿ ಬಮ್ಮನೆ.
ಏನು ಪಟ್ ಪಟ್ ಅಂತಿದೆ.
ಚಿಕ್ಕದಾಗ್ಲಿ ಅವು.
ತಗೊಳ್ಳಿ ಅಣ್ಣ.
ಏನು ಬೇಡ, ತಲೆ ಕೆಡಿಸ್ಕೊಳ್ಳ, ಆರಾಮಾಗಿ.
ಕುತ್ಕೋತದೆ ಒಳಕ್ಕೆ ಹೋಗಿ.
ಬರೋಕ್ಕಾಗಲ್ಲ, ಹಿಂದಕ್ಕೆ ಬರೋಕ್ಕಾಗಲ್ಲ.
ಸ್ನೇಹಿತರೆ, ಆ ಆ ಜಾಗ ಕೂಡ ನೋಡಿದ್ರಿ. ಅಲ್ಲೇನು ಕಲ್ಲುಗಳೆಲ್ಲ ಇದ್ವಲ್ಲ, ಆ ಕಲ್ಲುಗಳ ಮೋಸ್ಟ್ಲಿ ಅದಕ್ಕೆ ಆಹಾರ ಅಂದರೆ ಇಲಿಗಳು, ಕಪ್ಪೆಗಳು ಇರ್ಬೋದು. ಆಹಾರಕ್ಕೋಸ್ಕರ ಆ ಜಾಗಕ್ಕೆ ಬಂದೈತೆ.
ಅದೆಲ್ಲ.
ಆದಷ್ಟು ಮನೆಗಳ ಹತ್ತಿರಗಳು ಮತ್ತು ಕಸ ಎಲ್ಲ ಹಾಕೋಬೇಡಿ, ಯಾಕಂದರೆ ಹಾವುಗಳು ಆ ಜಾಗದಲ್ಲಿ ಬರ್ತವೆ. ಯಾಕಂದ್ರೆ ಇಲಿ ಇರ್ತಾವಲ್ಲ, ಆಹಾರ ಇರ್ತದಲ್ಲ. ಆದಷ್ಟು ಸೇಫ್ ಆಗಿರಿ, ಕ್ಲೀನಾಗಿ ಇಟ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಅವ್ರು ಮಾತಾಡ್ಸೋಣ.
ಫೋನ್ ಮಾಡಿ ಆನಂದ.
ಯಾರ್ದು ಮನೆ? ಯಾರ್ದು? ನಿಮ್ಮ ಹೆಸರು?
ಆನಂದ್.
ಆನಂದ್. ಊರು?
ಮಾದಾಪುರ.
ಮಾದಾಪುರ, ಶಿವರೇಗೌಡನದೊಡ್ಡಿ ಅಲ್ಲ?
ಸುನಿಲ್.
ಸರಿ ಸ್ನೇಹಿತರೆ, ಪ್ಯಾಕ್ ಆಯಿತು. ಇದಕ್ಕೆ ಅದನ್ನು ಫಾರಿಶರ್ ನೇಚರ್ಗೆ ಇದನ್ನು ರಿಲೀಸ್ ಮಾಡೋಣ. ಎಲ್ಲರಿಗೂ ಜಯ ಆಂಜನೇಯ. ಬಾಯ್ ಮಾಡೋ. ಸ್ನೇಹಿತರೆ, ಮಾದಾಪುರ ಶಿವರೇಗೌಡನ ದೊಡ್ಡಿಲಿ ಸಂರಕ್ಷಣೆ ಮಾಡಿದಂಥವು. ಅಲ್ಲಿಂದ ಸಂರಕ್ಷಣೆ ಮಾಡಿ ರಿಲೀಸ್ ಕೂಡ ಆಯಿತು. ಮತ್ತು ನಾನೆಲ್ಲ ಹೇಳ್ತಾ ಇರ್ತೀನಿ, ಸೇವ್ snake ಸೇವ್ ನೇಚರ್. ಮತ್ತು ಎಲ್ಲರಿಗೂ ಜಯ ಆಂಜನೇಯ.